ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ಸಿಂಹ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಸಿಂಹ ರಾಶಿಯವರಿಗೆ ಯಾವ ಗ್ರಹಗಳು, ಗ್ರಹಗಳ ಬದಲಾವಣೆಯಿಂದ ಯಾವ ಗ್ರಹಗಳು ಶುಭ ಫಲವನ್ನ ಕೊಡ್ತವೆ, ಯಾವ ಗ್ರಹಗಳು ಅಶುಭ ಫಲವನ್ನ ಕೊಡ್ತವೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇನೆ. ನೋಡಿ, ಸಿಂಹ ರಾಶಿಯ ರಾಶ್ಯಾಧಿಪತಿ ಸೂರ್ಯ ಎರಡರಲ್ಲಿ ಯೋಗವನ್ನ ಕೊಡ್ತಾನೆ. ಧನಸ್ಥಾನದಲ್ಲಿ, ಅದು ಎರಡನೇ ಮನೆ ಬುಧನ ಜೊತೆ ಸೇರಿ ಬುಧನ ಸಂಘದಲ್ಲಿ ತುಂಬಾ ಯೋಗವನ್ನ ಕೊಡ್ತಾನೆ. ಯಾರೆಲ್ಲ ಸಿಂಹ ರಾಶಿಯಲ್ಲಿ ರಾಜಕಾರಣಿಗಳಿರ್ತೀರಾ, ಸಿನಿಮಾ ರಂಗದಲ್ಲಿ ಇರ್ತೀರಾ, ನೀವು ಯಾವ್ದು ಒಂದು ಸೆಕ್ಟರ್ ಅಲ್ಲಿ ಇರ್ತೀರಾ ಅಥವಾ ಕ್ರಿಕೆಟ್ ಅಲ್ಲಿ ಇರ್ತೀರಾ, ಇವರೆಲ್ಲರಿಗೂ ಕೂಡ ಸೆಪ್ಟೆಂಬರ್ 17ರ ನಂತರ ತುಂಬಾ ಫಲಾನುಫಲ, ಯೋಗದ ಫಲ, ಅದೃಷ್ಟವನ್ನ ಕೊಡ್ತಾ ಹೋಗ್ತಾನೆ ಸೂರ್ಯ. ಆದ್ರೆ ಕುಟುಂಬ ಸ್ಥಾನ ಆಗಿರೋದ್ರಿಂದ ಶನಿ ದೃಷ್ಟಿ ನೇರವಾಗಿ ಕುಟುಂಬ ಸ್ಥಾನದ ಮೇಲೆ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ಕುಟುಂಬದಲ್ಲಿ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಆದ್ರೆ ಹೊರಗಡೆ ನಿಮ್ಗೆ ನೇಮು ಫೇಮು ಅಧಿಕಾರ ಎಲ್ಲವೂ ಸಿಕ್ಕುತ್ತೆ, ಅದೇ ಕುಟುಂಬದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ವಯಸ್ಸಾಗಿರೋರ್ಗೆ, ವಯಸ್ಸಾದವರಿಗೆ ಎಲ್ಲೋ ಒಂದ್ ಕಡೆ ಹಾರ್ಟ್ ಪ್ರಾಬ್ಲಮ್ ಬರ್ಬೋದು, ಅಥವಾ ಸಿಂಹ ರಾಶಿಯವರಿಗೆ ಕೂಡ ಹೆಲ್ತ್ ಪ್ರಾಬ್ಲಮ್ ಕಾಡ್ಬೋದು. ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಕೆಲಸ ಅಂತ ಬಂದಾಗ ಕೆಲ್ಸದ ವಿಚಾರದಲ್ಲಿ ನೋಡಿ, 10ನೇ ಶುಕ್ರ ಹಣಕಾಸು ವಿಚಾರದಲ್ಲಿ ಓಕೆ, ಹಣಕಾಸು ಧನಯೋಗ ಯಾವ್ದೋ ನಿಮ್ಗೆ ಬರುವಂತ ಅಮೌಂಟ್ ಎಲ್ಲವೂ ಕೂಡ ಬರುತ್ತದೆ. ಹಾಗೆ ಒಂದರಲ್ಲಿ ಮೂರರಲ್ಲಿ ಕುಜ, ಮೂರರಲ್ಲಿ ಕುಜ ಇರೋದ್ರಿಂದ ಹಿರಿಯರ ಕಡೆಯಿಂದ ಆಸ್ತಿ ಕೂಡ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತೀನಿ. ಹಿರಿಯರ ಆಸ್ತಿ ಯಾವ್ದಾದ್ರು ಬರ್ಬೋದು ಅಥವಾ ಫಂಡ್ ಬರ್ಬೋದು. ಕುಜ ನಿಮ್ಮ ಒಂದು ಫ್ರೆಂಡ್ಸ್ ಯಾರಾದ್ರೂ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೋಗಿದೆ, ಅವರು ಕೂಡ ನಿಮ್ಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ವಾಪಸ್ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗೆ ನೋಡಿ, ನಿಮ್ಮ ಮನೆಯಲ್ಲಿ ಕುಟುಂಬದ ಆಸ್ತಿ ಎಲ್ಲೋ ಒಂದ್ ಕಡೆ ನಿಮ್ಗೆ ಡಿವೈಡ್ ಆಗ್ಬೋದು. ಆದ್ರೆ ಅದು ಒಳ್ಳೆ ರೀತಿಯಲ್ಲಾಗಲ್ಲ, ಗಲಾಟೆಯ ರೂಪದಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಹಂಚ್ಕೊಳ್ಬೇಕಾದ್ರೆ ಏನೋ ಒಂದು ಕಿರಿಕಿರಿಯ ರೂಪದಲ್ಲಿ ಕೂಡ ನಿಮ್ಮ ಒಂದು ಕುಟುಂಬದ ಆಸ್ತಿ ವಿಚಾರ ಅಂತ್ಯ ಆಗ್ಬೋದು ಅಂತ ಹೇಳ್ತೀನಿ. ಮಾತಿನ ಮೇಲೆ ನಿಗಾ ಇರ್ಬೇಕು ಸಿಂಹರಾಶಿಯವ್ರಿಗೆ. ಹಾಗಾಗಿ ಮಾತಿನ ಮೇಲೆ ನಿಗಾ ಇರ್ಲಿ. ಕುಟುಂಬದ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ. ಯಾಕಂದ್ರೆ ನೋಡಿ, ಹೆಲ್ತ್ ಕೂಡ ಅಷ್ಟೇ, ಕುಟುಂಬದಲ್ಲಿ ಯಾರಿಗಾದ್ರೂ ಹೆಲ್ತ್ ಅಪ್ಸೆಟ್ ಆಗ್ಬೋದು. ಮಕ್ಕಳಿಗೆ, ಸಿಂಹರಾಶಿಯವರ ಮಕ್ಕಳಿಗೆ ಫಾರಿನ್ ಅಲ್ಲಿ ಜಾಬ್ ಸಿಗ್ಬೋದು, ಅಥವಾ ಇಲ್ಲೇ ಎಲ್ಲಾದ್ರೂ ಕೆಲ್ಸ ಅಂತ ಹುಡುಕ್ತಿದ್ರೆ ಸೆಪ್ಟೆಂಬರ್ 17ರ ನಂತರ ಒಳ್ಳೆ ಕೆಲ್ಸ ಸಿಗ್ಬೋದು, ಕೆಲ್ಸದಲ್ಲಿ ಪ್ರಮೋಷನ್ ಆಗ್ಬೋದು, ಅಥವಾ ಕೆಲ್ಸದಲ್ಲಿ ಲಾಭ ಅಥವಾ ಗೌರವ ಕೂಡ ಅವ್ರಿಗೆ ಸಿಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮಕ್ಕಳಿಂದ ತುಂಬಾ ಹ್ಯಾಪಿಯಾಗಿರ್ತೀರಾ. ಪ್ರವಾಸ ಅಂತ ಬಂದಾಗ ಪ್ರವಾಸ ಪ್ರಯಾಣದಲ್ಲಿ ತುಂಬಾ ಹುಷಾರಾಗಿರ್ಬೇಕಾಗುತ್ತೆ ಸಿಂಹರಾಶಿಯವರು. ಯಾಕಂದ್ರೆ ಈ ಪ್ರವಾಸದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗೋದು, ಯಾಕಂದ್ರೆ ನಿಮ್ಮ ಟೈಮು 17ರ ನಂತರ ಬೇರೆ ವಿಷಯದಲ್ಲಿ ಚೆನ್ನಾಗಿದೆ. ಆದ್ರೆ ಪ್ರವಾಸ ಅಂತ ಬಂದಾಗ ಎಲ್ಲ ಒಂದ್ ಕಡೆ ಟೈಮ್ ಕೆಟ್ಟಿದೆ ಅಂತ ಹೇಳ್ತೀನಿ. ಹಾಗಾಗಿ ನೀವು ಶುಕ್ರ ಮತ್ತೆ ಸೂರ್ಯನ ಒಂದು ಬ್ರೇಸ್ಲೆಟ್ ನ ತಗೊಂಡು ನೀವು ಕೈಗೆ ಹಾಕೊಂಡಿದ್ದಾಗಿದ್ದಲ್ಲಿ ಸೆಪ್ಟೆಂಬರ್ ತಿಂಗಳ ತುಂಬಾ ಯೋಗವನ್ನ ನೋಡ್ತೀರಾ. ಯಾವ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತೀರಾ, ಆ ಕುಟುಂಬದ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.